Hi friends, welcome to Bhuvisvlog. ಇವತ್ತು ನಾನು ಮಧ್ಯಾಹ್ನದಿಂದ vlogನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಮನೆ ಕೆಲಸ ಸ್ವಲ್ಪ ಜಾಸ್ತಿನೇ ಇತ್ತು. ಸೊ ಮನೆ ಕೆಲಸ ಎಲ್ಲ ಮಾಡಿ ಮುಗಿಸಿ ಸ್ವಲ್ಪ ಕ್ಲೀನೆಲ್ಲ ಮಾಡಿ ಮನೇನ ಫ್ರೆಶ್ ಅಪ್ ಆಗೋಷ್ಟರಲ್ಲಿ ಇಷ್ಟೊತ್ತಾಯಿತು. ಈಗ ಆಲ್ರೆಡಿ ಆಲ್ಮೋಸ್ಟ್ ಮೂರುವರೆ ನಾಲ್ಕು ಗಂಟೆ ಆಗ್ತಾಯಿದೆ. ಸೊ ಈಗ ನಾನು vlogನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ vlogಲ್ಲಿ ನಾನು JUST ಎರಡೇ ಕ್ರೀಮ್ನ ಯೂಸ್ ಮಾಡಿಕೊಂಡು ಯಾವ ರೀತಿ ಸಿಂಪಲಾಗಿ makeup ಮಾಡ್ಕೋಬೋದು ಅನ್ನೋದನ್ನು ನಾನು ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ನಾನು JUST ಎರಡೇ ಕ್ರೀಮ್ನ ಯೂಸ್ ಮಾಡಿ makeup ಮಾಡ್ಕೋಬೋದು ಅಂತ ಹೇಳಿದ್ನಲ್ವ. ಕೆಲವೊಬ್ಬರಿಗೆ ಕೆಲವೊಂದು ಸ್ಕಿನ್ಗೆ ಅವ್ರಿಗೆ ಆ ಕ್ರೀಮ್ಗಳು ಮ್ಯಾಚ್ ಆಗುತ್ತೆ, ಕೆಲವೊಬ್ಬರಿಗೆ ಮ್ಯಾಚ್ ಆಗೋದಿಲ್ಲ. ಹಾಗಾಗಿ ನನ್ನ ಸ್ಕಿನ್ಗೆ ಯಾವ್ದು ಸೂಟ್ ಆಗುತ್ತೋ ಆ ಎರಡು ಕ್ರೀಮ್ನ ನಾನು ಯೂಸ್ ಮಾಡಿಕೊಂಡು ಇವತ್ತು makeup ನ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಸೊ JUST ನೀವು ಕೂಡ ಸ್ವಲ್ಪ ಟ್ರೈ ಮಾಡಿ. ಅದು ಆ ಕ್ರೀಮ್ ಯೂಸ್ ಮಾಡೋದ್ರಿಂದ ನಿಮಗೆ makeup ಫಿನಿಶಿಂಗ್ ಎಲ್ಲ ಚೆನ್ನಾಗಿ ಬರ್ತಿದೆ, ಸ್ಕಿನ್ಗೆ ಯಾವುದೇ ರೀತಿ ಪ್ರಾಬ್ಲಮ್ಸ್ ಆಗಲಿಲ್ಲ ಅನ್ನೋದಾದರೆ ಈ makeup ನ ನೀವು ಆ ಎರಡು ಕ್ರೀಮ್ನ ಯೂಸ್ ಮಾಡಿ ಕಂಟಿನ್ಯೂ ಮಾಡ್ಕೋಬೋದು. ಇನ್ ಕೇಸ್ ನಿಮ್ಗೆ ಏನಾದ್ರು ಆ ಎರಡು ಕ್ರೀಮಿಂದ ನಿಮಗೇನು ಅಂಥ makeup ಫಿನಿಶ್ ಬರ್ತಾ ಇಲ್ಲ, ನಿಮ್ಮ ಸ್ಕಿನ್ಗೆ ಅದು ಮ್ಯಾಚ್ ಆಗ್ತಾ ಇಲ್ಲ ಅನ್ನೋದಾದರೆ ಈ ಕ್ರೀಮ್ನ ಯೂಸ್ ಮಾಡೋದಕ್ಕೆ ಹೋಗಬೇಡಿ. ಆದರೆ ನನಗೆ ಎರಡು ಕ್ರೀಮು ಮುಂಚೆಯಿಂದ ಯೂಸ್ ಮಾಡಿರೋದ್ರಿಂದ ಸೊ ಇದು ನನಗೆ ಚೆನ್ನಾಗಿ ಒಕ್ಕೊಂಡಿದೆ. ಹಾಗಾಗಿ ನಾನು ಯಾವಾಗಲೂ ಈ ಕ್ರೀಮ್ನ ಯೂಸ್ ಮಾಡಿ ಸಿಂಪಲ್ಲಾಗಿ makeup ಮಾಡ್ಕೋತಾ ಇರ್ತೀನಿ. ಸೊ ಹಾಗಾಗಿ ನಿಮಗೂ ಇದನ್ನು ಇವತ್ತು ತೋರಿಸ್ತಾ ಇದ್ದೀನಿ. ನಾನು ಮೊದಲೇ ಹೇಳ್ತಾ ಇದ್ದೀನಿ, ನಿಮಗೇನಾದ್ರು ಈ ಕ್ರೀಮ್ ಮ್ಯಾಚ್ ಆಗೋಲ್ಲ ಅನ್ನೋದಾದರೆ ನಿಮ್ಮ ಸ್ಕಿನ್ ಟೋನ್ಗೆ ಇದನ್ನು ಹಚ್ಕೊಳ್ಳೋಕೆ ಹೋಗಬೇಡಿ. ಆಗತ್ತೆ ಓಕೆ ಅಂತ ಅನಿಸಿದರೆ ನೀವು ಟ್ರೈ ಮಾಡಿದಾಗ ಅದನ್ನು ಕಂಟಿನ್ಯೂ ಮಾಡಿ. ಇವಾಗ ನಾನು ಯಾವುದೇ ರೀತಿಯ ಕ್ರೀಮ್ನ ಹಚ್ಚಿಲ್ಲ. ಫುಲ್ಲು ನೋಡಿ, ಒಂದು ಸ್ವಲ್ಪ ಪಿಂಪಲೆಲ್ಲ ಹೀಗೆ ಕಾಣಿಸ್ತಿದೆ ಅಲ್ಲ, ಇದು ನನಗೆ ಅಮ್ಮ ಆಗ್ಬಿಟ್ಟಿತ್ತು ಆವಾಗ, ಇದು ಸ್ವಲ್ಪ ಪಿಂಪಲ್ ಥರ ಆಗಿತ್ತು. ಸೊ ಆ ಕಲೆ ಇನ್ನೂ ಹಾಗೆ ಉಳ್ಕೊಂಡಿದೆ, ಹೋಗಿಲ್ಲ. ಸೊ ಈಗ ನಾನು ನೀಟಾಗಿ ನಾವು makeup ಮಾಡೋಕ್ಕೂ ಮುಂಚೆ ಯಾವುದೇ ರೀತಿಯ ಇದಿರಬಾರ್ದು, ಒದ್ದೆ ಇರಬಾರ್ದು ಫೇಸಲ್ಲಿ. ಫೇಸಲ್ಲಿ ಏನಾದರೂ ಒದ್ದೆ ಇದ್ದರೆ ನಾವು makeup ಮಾಡಿದಾಗ ಆ ಕ್ರೀಮು ನೀಟಾಗಿ ಸ್ಕಿನ್ ಒಳಗಡೆ ಇಳ್ಕೊಳ್ಳೋದಿಲ್ಲ. ಹಾಗಾಗಿ ಸ್ವಲ್ಪ ಟವಲ್ಲಿಂದ ನೀಟಾಗಿ ಈ ರೀತಿ ಟ್ರೈ ಮಾಡ್ಕೊಳ್ಳಿ. ಒಂದು ಹೇರ್ ಪಿನ್ ಕ್ಲಿಪ್ ಹಾಕೊಂಬಿಡ್ತೀನಿ, ಇಲ್ಲಾಂದರೆ ಕೂದಲೆಲ್ಲ ತುಂಬ ಮುಂದೆ ಮುಂದೆ ಬರುತ್ತೆ.
ಸೊ ಈ ರೀತಿಯಾಗಿದೆ. ಇದಕ್ಕೆ ನಾನು ಯಾವುದೇ ರೀತಿ ಕ್ರೀಮ್ನು ಕೂಡ ಹಚ್ಕೊಂಡಿಲ್ಲ. ಪಾರ್ಲರ್ಗೂ ಕೂಡ ಹೋಗೋಕ್ಕಾಗಿಲ್ಲ ನೋಡಿ, ಐಬ್ರೋಸ್ ಎಲ್ಲ ಇನ್ನೂ ಹಾಗೆ ಇದೆ. ನಾನೇನು ಅದನ್ನು ಮಾಡ್ಸೋಕ್ಕಾಗಿಲ್ಲ, ಟೈಮ್ ಆಗಿಲ್ಲ, ಮಾಡಬೇಕು. ಜಸ್ಟ್ ಇವಾಗ ನಿಮಗೆ ಫೇಸ್ makeup ಹೇಗೆ ಮಾಡ್ಕೋಬೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಈಗ ನಾನು ನಿಮಗೆ ಹಚ್ಚಿ ತೋರಿಸ್ತೀನಿ ಯಾವೆರಡು ಕ್ರೀಮ್ನ ಯೂಸ್ ಮಾಡಿ ನಾನು ಈಗ ಸಿಂಪಲ್ಲಾಗಿ makeup ನ ಮಾಡ್ಕೋತೀನಿ ಅಂತ ಹೇಳಿ. ಈಗ ನಾನು ಫಸ್ಟ್ ಯೂಸ್ ಮಾಡ್ತಾ ಇರೋದು ಫೇರ್ ಆ್ಯಂಡ್ lovely ಕ್ರೀಮ್ ಮತ್ತು Fair and Lovely B B cream. ಇದು ನಿಮಗೆ ಸ್ಟೇಷ್ನರೀಸಲ್ಲೆಲ್ಲ ಸಿಗುತ್ತೆ. ಈ ಫೇರ್ ಆ್ಯಂಡ್ lovely, ಇಲ್ಲಿ Fair and Lovely Glow Lovely B B ಅಂತ ಇದೆ. ಇದು ನಿಮಗೆ ಎಲ್ಲ ಸ್ಟೇಷ್ನರಿಲೂ ಕೂಡ ಸಿಗುತ್ತೆ. ಸೊ ಇದನ್ನು ನೀವು ತೊಗೋಬೇಕಾಗತ್ತೆ. ಇದು ಆ್ಯಕ್ಚುಲಿ ಫೌಂಡೇಶನ್ ಕ್ರೀಮ್ ಥರ ವರ್ಕ್ ಮಾಡುತ್ತೆ ಇದು. ಇದೀಗ ನಾನು ಈ ಬಿ ಬಿ ಕ್ರೀಮ್ ಜೊತೆಗೆ, ಅಂದರೆ ಇದು ಫೌಂಡೇಶನ್ ಕ್ರೀಮ್ ಇದು, ಇದ್ರ ಜೊತೆಗೆ ನಾನು ಫೇರ್ ಆ್ಯಂಡ್ ಲವ್ಲಿನ ಮಿಕ್ಸ್ ಮಾಡಿ ಹಚ್ಕೊಂಡಾಗ ಯಾವ ರೀತಿ ಗ್ಲೋ ಬರುತ್ತೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ ಇವಾಗ. ಈಗ ನಾನು ಸ್ವಲ್ಪ ಇಷ್ಟು ನೋಡಿ, ಇಷ್ಟು ಫೇರ್ ಆ್ಯಂಡ್ lovely ಕ್ರೀಮ್ನ ತೊಗೊಂಡಿದ್ದೀನಿ. ಇದಕ್ಕೆ ಇವಾಗ ಈ ಬಿ ಬಿ ಕ್ರೀಮ್ ಇದೆಯಲ್ಲ, ಇದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೋತೀನಿ. ನೋಡಿ, ಇಷ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ, ನೋಡಿದ್ರಿ ಅಲ್ವಾ? ಸೊ ಇವೆರಡನ್ನ ನೀವು ಚೆನ್ನಾಗಿ ಹೀಗೆ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ಎರಡು ಈಕ್ವಲ್ ಆಗಿ ಮಿಕ್ಸ್ ಆಗಬೇಕು ನೋಡಿ ಈ ರೀತಿ. ಈಗ ನಾನು ಇದನ್ನು ಹೇಗೆ ಹಚ್ಕೊಳ್ಳೋದು ಅಂತ ತೋರಿಸ್ತೀನಿ ನೋಡಿ. ಇಲ್ಲೂ ಕೂಡ ಹಚ್ಕೋಬೇಕು, ಯಾಕಂದರೆ ಫೇಸ್ ಒಂದು ಕಲರು ಮತ್ತು ನೆಕ್ ಒಂದು ಕಲರ್ ಕಾಣುತ್ತೆ. ಹಾಗಾಗಿ ಕ್ರೀಮ್ ಎಲ್ಲ ಕಡೆಗೂ ನೀಟಾಗಿ ಸ್ಪ್ರೆಡ್ ಆಗಬೇಕು, ಆ ರೀತಿಯಾಗಿ ನೀಟಾಗಿ ಹಚ್ಕೋಬೇಕು ಕ್ರೀಮ್ನ. ಹಣೆಲೂ ಅಷ್ಟೇ ನೀಟಾಗಿ ಸ್ಪ್ರೆಡ್ ಆಗೋ ರೀತಿ.
ಹೀಗೆ ಹಚ್ಕೊಳ್ಳಿ. ನೋಡಿ, ಆಗಲೇ ನಾನು ನಿಮಗೆ ತೋರಿಸಿದ್ನಲ್ಲ, ಆ ಸ್ಕಿನ್ಗೂ ಈಗಲೂ ಸ್ವಲ್ಪ ಡಿಫ್ರೆನ್ಸ್ ಕಾಣಿಸ್ತಿದೆ ಅಲ್ಲ ನಿಮಗೆ? ಇಲ್ಲಿ ಸ್ವಲ್ಪ ಮಾರ್ಕ್ಸ್ ಎಲ್ಲ ಇತ್ತಲ್ವ, ಅದೆಲ್ಲ ಸ್ವಲ್ಪ ಕ್ಲಿಯರ್ ಆಗಿದೆ ನೋಡಿ, ನೀಟಾಗಿದೆ. ಈಗ ನಾನು ಫುಲ್ makeup ಮಾಡ್ಕೋತೀನಿ, ಯಾವ ಥರ ಕಾಣಿಸುತ್ತೆ ಅಂತ ನೋಡಿ. ಸೆಕೆಂಡ್ ಸ್ಟೆಪ್ ಏನಪ್ಪ ಅಂದರೆ, ನಾವು ಕಾಜಲ್ನ ಯೂಸ್ ಮಾಡ್ತಾಯಿದ್ದೀನಿ. ಇಲ್ಲಿ ಇದು ಕೊಲಾಸ ಕಾಜಲ್ ಅಂತ ಹೇಳಿ, ಇದು ಮೆಬಿಲಿಯನ್ದು. ಸೊ ನಾನು ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ಎರಡು ಕಡೆನೂ ಸೇಮ್ ಈಕ್ವಲ್ ಆಗಿ ಬಂದಿರೋ ಬರೋ ರೀತಿ ಹಚ್ಕೊಂಡಿದ್ದೀನಿ ಇದನ್ನು ನಾನು. ಈಗ ಸ್ವಲ್ಪ ಇನ್ನೂ ನೀಟಾಗಿ ಹಚ್ಬಿಡೋಣ. ಈಗ ಆಯ್ತಲ್ಲ, ನಾನು ಪೌಡರ್ ಹಾಕಿದ ಮೇಲೆ ಕಾಜಲ್ ಹಚ್ಚಲ್ಲ, ಯಾಕಂದರೆ ನಾವು ಕಾಜಲ್ನ ಹಾಕಾದ್ಮೇಲೆ ನಾವು ಕಾಜಲ್ ಹಾಕಬೇಕಾದ್ರೆ ಹೀಗೆ ಇಟ್ಕೋತೀವಲ್ಲ, ಹಿಂಗೆ ಇಟ್ಕೊಂಡಾಗ ಏನಾಗುತ್ತೆ ಅಂದರೆ ಅಲ್ಲಿ ಪೌಡರ್ ಇದ್ರಲ್ಲೆಲ್ಲ ಹಿಂಗೆ ಮಾರ್ಕ್ ಬೀಳುತ್ತೆ ನಮ್ಮ ಫಿಂಗರ್ದು. ಹಾಗಾಗಿ ನಾವು ಫಸ್ಟೇ ಪೌಡರ್ನ ಹಾಕ್ಕೊಳಕ್ಕೆ ಹೋಗಬಾರ್ದು. ಕಾಜಲ್ ಹಚ್ಚಾದಮೇಲೆ ಈಗ ನೆಕ್ಸ್ಟು ಈಗ ನಾನು ಕಾಜಲ್ನ ಹಚ್ಚಾದಮೇಲೆ ಐಬ್ರೋ ಪೆನ್ಸಿಲ್ನ ಯೂಸ್ ಮಾಡ್ತಿದ್ದೀನಿ. ನಾನು ಆ್ಯಕ್ಚುಲಿ ಐಬ್ರೋ ಮಾಡಿಸಿಲ್ಲ, ಹಾಗಾಗಿ ಸ್ವಲ್ಪ ಇನ್ ಕೇಸ್ ಎಮರ್ಜೆನ್ಸಿ ಟೈಮಲ್ಲಿ ಐಬ್ರೋ ಮಾಡ್ಸೋಕ್ಕಾಗಿರಲ್ಲ, ಆವಾಗ ನಾವು ಈ ರೀತಿ ಐಬ್ರೋ ಪೆನ್ಸಿಲಿಂದ ಸ್ವಲ್ಪ ಹೈಲೈಟ್ ಮಾಡಿಕೊಂಡ್ರೆ ನೀಟಾಗಿ ಕಾಣುತ್ತೆ. ನಾವು ಐಬ್ರೋ ಮಾಡಿಸಿಲ್ಲ ಅಂತ ಗೊತ್ತಾಗೋದೇ ಇಲ್ಲ, ಅಷ್ಟು ನೀಟಾಗಿ ಕಾಣುತ್ತೆ. ಅಂದರೆ ಎಮರ್ಜೆನ್ಸಿ ಟೈಮಲ್ಲಿ ಇವಾಗ ನಮಗೆ ಯಾವ್ದಾದ್ರು ಫಂಕ್ಷನ್ಗೆ ಹೋಗ್ಬೇಕಾಗಿರುತ್ತೆ, ಸಡನ್ನಾಗಿ ನಾವು ಐಬ್ರೋ ಮಾಡಿಸಿರಲ್ಲ, ಆವಾಗ ನಾವು ಈ ರೀತಿ ಪೆನ್ಸಿಲಿಂದ ತೊಗೊಂಡು ಐಬ್ರೋ ಪೆನ್ಸಿಲಿಂದ ಇದನ್ನು ಹೈಲೈಟ್ ಮಾಡಿದಾಗ ಅದು ನಮಗೆ ಐಬ್ರೋ ಮಾಡಿಸಿರೋ ರೀತಿಯೇ ನೀಟಾಗಿ ಕಾಣಿಸುತ್ತೆ. ಐಬ್ರೋ ಯಾವ ಶೇಪಲ್ಲಿರುತ್ತೋ ಅದೇ ಶೇಪಲ್ಲಿ ನೀಟಾಗಿ ಪೆನ್ಸಿಲಲ್ಲಿ ಇದು ಮಾಡ್ಕೊಳ್ಳಿ ನೋಡಿ. ಈಗ ನಾನು ಐಬ್ರೋ ಪೆನ್ಸಿಲಿಂದ ಐಬ್ರೋಸ್ನ ಹೈಲೈಟ್ ಮಾಡಿಕೊಂಡೆ. ಈಗ ಈ ರೀತಿ ಬ್ರಷ್ ಯೂಸ್ ಮಾಡಿ ಇದನ್ನು ನೀಟಾಗಿ ಫಿನಿಶಿಂಗ್ ಕೊಡೋಣ. ಲಾಸ್ಟಲ್ಲಿ ಸ್ವಲ್ಪ ಶಾರ್ಪಾಗಿ ಬರಬೇಕು, ಈ ರೀತಿ ಶಾರ್ಪ್ ಮಾಡ್ಕೊಳ್ಳಿ.
ಈಗ ನೆಕ್ಸ್ಟ್ ಏನು ಮಾಡಬೇಕಂದ್ರೆ, ನೀವು ಈಗ ನೀವು ಆಲ್ರೆಡಿ ಫೇರ್ ಆ್ಯಂಡ್ lovely ಮತ್ತು fair and lovely B B ಕ್ರೀಮ್ನ use ಮಾಡಿ ಫೇಸ್ ಪೂರ್ತಿ ಕ್ರೀಮ್ ಹಾಕಿ ಹಚ್ಚಿದ್ರಲ್ವ, ಆದಮೇಲೂ ಕೂಡ ನಿಮಗೇನಾದರೂ ಡಾರ್ಕ್ ಸರ್ಕಲ್ ಆಗಿದ್ದರೆ, ಕಣ್ಣತ್ರ ಏನಾದರೂ ಡಾರ್ಕ್ ಸರ್ಕಲ್ಸ್ ಆಗಿದ್ದರೆ, ಅಥವಾ ಎಲ್ಲಾದರೂ ಪಿಂಪಲ್ಲು ತೀರಾ ಹೈಲೈಟಾಗಿ ಕಾಣಿಸ್ತಿದ್ರೆ ಆ ಜಾಗದಲ್ಲಿ ನೀವು ಮತ್ತೆ fair and lovely B B ಕ್ರೀಮ್ನ ಹಚ್ಚಿ ಹೈಲೈಟ್ ಕೊಡಿ. ಅಂದರೆ ನಿಮ್ಗೆ ಅದೆಲ್ಲ ಸ್ವಲ್ಪ ಕ್ಲೋಸ್ ಆಗಬೇಕು, ಪಿಂಪಲ್ ಆಗಲಿ ಮತ್ತು ಇದೆಲ್ಲ ಡಾರ್ಕ್ ಸರ್ಕಲ್ಸ್ ಎಲ್ಲ ಇರುತ್ತಲ್ಲ, ಇದೆಲ್ಲ ಸ್ವಲ್ಪ ನೀಟಾಗಿ ಕ್ಲಿಯರ್ ಆಗಬೇಕು ಅಂತ ಅನ್ನೋದಾದರೆ ಮತ್ತೆ ಸ್ವಲ್ಪ ಈ ರೀತಿ ಈ fair and lovely B B ಕ್ರೀಮ್ನ ಸ್ವಲ್ಪ ಯೂಸ್ ಮಾಡ್ಕೊಳ್ಳಿ. ಆಗ ಸ್ವಲ್ಪ ತೀರಾ ಡಾರ್ಕ್ ಸರ್ಕಲ್ಸ್ ಎಲ್ಲ ಆಗಿರುತ್ತಲ್ಲ ಅಂಥವರು ಈ ರೀತಿ ಕುಟ್ಕೊಂಡಾಗ ನಮಗೆ makeup ಮಾಡಿದಾಗಲೇ ಗೊತ್ತಾಗೋದು. ಆದಷ್ಟು ಮಾಡಿಕೊಂಡಾಗ ಈಗ ನಾವು ಐಬ್ರೋಸ್ ಹೈಲೈಟರ್ ಎಲ್ಲ ಹಾಕ್ಕೊಂಡ್ವಿ ಅಲ್ವಾ, ಕಾಜಲ್ ಹಾಕ್ಕೊಂಡ್ವಿ, ಹೈಲೈಟರ್ ಹಾಕ್ಕೊಂಡ್ವಿ, ಎಲ್ಲ ಹಾಕ್ಕೊಂಡ್ವಿ ಅಲ್ವಾ, ಆವಾಗಲೇ ಗೊತ್ತಾಗೋದು ನಮಗೆ ಬೇರೆ ಬೇರೆ ಕಡೆ ಎಲ್ಲ ಹೇಗೆ ಕಾಣಿಸ್ತಿದೆ ಅಂತ, ಎಲ್ಲಿ ನಮಗೆ ಬೇರೆ ಏನು ಡಾರ್ಕ್ ಸರ್ಕಲ್ಸ್ ಆಗಿರ್ಬೋದು ಅದೆಲ್ಲ ಹೇಗೆ ಕಾಣಿಸುತ್ತೆ ನಮ್ಗೆ ಆವಾಗಲೇ ಗೊತ್ತಾಗೋದು. ಅದಕ್ಕೂ ಮುಂಚೆ ನಮ್ಗೆ ಅಷ್ಟು ಗೊತ್ತಾಗಲ್ಲ. ಸೊ ನನಗೆ ಸ್ವಲ್ಪ ಡಾರ್ಕ್ ಸರ್ಕಲ್ಸ್ ಆಗಿರೋದ್ರಿಂದ ಇಲ್ಲಿ ಸ್ವಲ್ಪ ಮತ್ತೆ ನಾನು ಕ್ರೀಮ್ನ ಹಚ್ಚಿದೆ. ಈ ರೀತಿ ಹಚ್ಚೋದ್ರಿಂದ, ಇದೊಂದು ಲೇಯರ್ ಈ ರೀತಿ ಹಚ್ಚೋದ್ರಿಂದ ಸ್ವಲ್ಪ ಡಾರ್ಕ್ ಸರ್ಕಲ್ಸ್ ಆಗಿರೋದೆಲ್ಲ ಅಷ್ಟಾಗಿ ಕಾಣಲ್ಲ. ನೀವು ಬ್ಲೆಂಡರ್ ಯೂಸ್ ಮಾಡಿನೂ ಕೂಡ ಇದನ್ನು ಹಚ್ಕೋಬೋದು. ನನಗೆ ಕೈಯಲ್ಲೇ ಹಚ್ಚಿ ಪ್ರಾಕ್ಟೀಸ್ ಇರೋದ್ರಿಂದ ನಾನು ಕೈಯಲ್ಲೇ ಹಚ್ಕೋತಾ ಇದ್ದೀನಿ. ಈಗ ನಾನು ಫೇಸ್ ಪೌಡರ್ನ ಯೂಸ್ ಮಾಡ್ತಾ ಇದ್ದೀನಿ. ನಾನು ಲ್ಯಾಕ್ಮಿಯವರ ರೋಸ್ ಪೌಡರ್ನ ಯೂಸ್ ಮಾಡ್ತಾ ಇದ್ದೀನಿ. ಈಗ ನೀವು ಕಾಂಪ್ಯಾಕ್ಟ್ ಆದರೂ ಯೂಸ್ ಮಾಡ್ಬೋದು ಲ್ಯಾಕ್ಮಿಯವ್ರದ್ದು. ನಾನು ಇಲ್ಲಿ ಲ್ಯಾಕ್ಮಿದು ರೋಸ್ ಪೌಡರ್ನ ಯೂಸ್ ಮಾಡ್ತಾ ಇದ್ದೀನಿ. ಇದು ಜಸ್ಟ್ ನಿಮಗೆ ಟೂ ಹಂಡ್ರೆಡ್ ಫಿಫ್ಟೀನ್ ರುಪೀಸ್ ಬೀಳುತ್ತೆ ಅಷ್ಟೇ. ಸೊ ನೀವು ಇದನ್ನು ಯೂಸ್ ಮಾಡ್ಬೋದು. ನೋಡಿ, ಈ ರೀತಿ ಇರುತ್ತೆ ಇದು ಪೌಡರ್, ಇದು ರೋಸ್ ಪೌಡರ್ ಇದು. ಇದನ್ನು ನೀವು ನೋಡಿ, ಸ್ಕಿನ್ ಎಷ್ಟು ಚೆನ್ನಾಗಿ ಗ್ಲೋ ಆಗಿ ಕಾಣಿಸ್ತಿದೆ ಅಲ್ಲ ಪೌಡರ್ ಕೊ ಹಾಕಿದ್ಮೇಲೆ. ನಾನು ಯಾವಾಗಲೂ ಸಿಂಪಲಾಗಿ makeup ಮಾಡ್ಕೋಬೇಕಾದ್ರೆ ಈ ರೋಸ್ ಪೌಡರ್ನ ಯೂಸ್ ಮಾಡೋದು. ನಾನು ಜಾಸ್ತಿ ಮಾಮೂಲಿ ಪಾಂಡ್ಸು ಆ ಥರ ಎಲ್ಲ ಪೌಡರ್ನ ಯೂಸ್ ಮಾಡೋದಿಲ್ಲ, ಏಕೆಂದರೆ ನಾನು ಮುಂಚೆಯಿಂದನೂ ಈ ಪೌಡರ್ ಹೋಗ್ಬಿಟ್ಟಿದೆ ಚೆನ್ನಾಗಿ, ಹಾಗಾಗಿ ನಾನು ಇದನ್ನೇ ಹಚ್ಕೋತೀನಿ. ನಿಮ್ಮ ಸ್ಕಿನ್ ಟೋನ್ಗೆ ಇದು ಮ್ಯಾಚ್ ಆದರೆ ನೀವು ಕೂಡ ಇದನ್ನೇ ಯೂಸ್ ಮಾಡ್ಬೋದು.
ಕೆಲವರು ಪೌಡರ್ ಹಚ್ಚಬೇಕಾದ್ರೆ ಎಲ್ಲ ಕಡೆ ಹಚ್ತಾರೆ, ಮೂಗನ್ನ ಮಾತ್ರ ಹಾಗೆ ಬಿಟ್ಬಿಡ್ತಾರೆ. ಹಾಗೆ ಮಾಡಬೇಡಿ, ಏಕೆಂದರೆ ಆಗ ಮೂಗು ಒಂಥರ ಬೇರೆ ಕಲರಲ್ಲೇ ಕಾಣಿಸ್ತಾ ಇರುತ್ತೆ. ನೀವು ಪೌಡರ್ ಹಚ್ಬೇಕಾದ್ರೆ ಎಲ್ಲ ಕಡೆಗೂ ಸೇಮ್ ಈಕ್ವಲ್ ಆಗಿ ಪೌಡರ್ನ ಸ್ಪ್ರೆಡ್ ಮಾಡಬೇಕಾಗತ್ತೆ ಈ ರೀತಿ. ಹಾಗೆ ನೆಕ್ಗೂ ಕೂಡ ನಾನಿಲ್ಲಿ ಒಂದು ಪುಟ್ಟದಾದ ಬಿಂದಿನ ಇಟ್ಕೊಂಡಿದ್ದೀನಿ. ಈಗ ಲಾಸ್ಟಲ್ಲಿ ನಾನು ಲಿಪ್ಸ್ಟಿಕ್ನ ಯೂಸ್ ಮಾಡ್ತಾಯಿದ್ದೀನಿ. ಈಗೇನು ಹಾಕ್ಕೊಂಡಿಲ್ಲ, ಹಾಗಾಗಿ ನಾನೀಗ ಇಯರಿಂಗ್ ಹಾಕೋತೀನಿ. ನಾನು ಈ dress ಗೆ ಮ್ಯಾಚ್ ಆಗೋ ರೀತಿ ಈ ರೀತಿ ಹಾಫ್ ಜುಮ್ಕನ ತೊಗೊಂಡಿದ್ದೀನಿ. ಇದು ನನಗೆ ತುಂಬಾ ಇಷ್ಟ, ಈ ಹಾಫ್ ಹಾಫ್ ಜುಮ್ಕ ತುಂಬಾ ಚೆನ್ನಾಗಿದೆ. ಈ dress ಗೆ ಇದು ತುಂಬಾ ಚೆನ್ನಾಗಿ ಮ್ಯಾಚ್ ಆಗುತ್ತೆ, ಹಾಗಾಗಿ ಇದನ್ನು ವೇರ್ ಮಾಡ್ತಾಯಿದ್ದೀನಿ. dress ಗಳಿಗೆ ಅಂದರೆ ಟ್ರೆಡಿಷನಲ್ dress ಗಳಿಗೆ ಹಾಫ್ ಜುಮ್ಕ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಈಗ ಫೈನಲಿ ಲಿಪ್ಸ್ಟಿಕ್ ಹಾಕ್ಕೊಳ್ಳೋಣ. ನಾನು ಮ್ಯಾಟ್ ಲಿಪ್ಸ್ಟಿಕ್ನ ಯೂಸ್ ಮಾಡ್ತಿದ್ದೀನಿ. ನಾನು ಮ್ಯಾಟ್ ಲಿಪ್ಸ್ಟಿಕ್ನ ಯೂಸ್ ಮಾಡ್ತೀನಿ. ಇದು ಆರೆಂಜ್ ಕಲರ್ ಇದೆ. ಈ dress ಗೆ ಈ ಕಲರು ಮ್ಯಾಚ್ ಆಗ್ತಿದೆ ನೋಡಿ. ಈ dress ಗೆ ಈ ಕಲರ್ ತುಂಬಾ ಚೆನ್ನಾಗಿ ಮ್ಯಾಚ್ ಆಗ್ತಿದೆ. ನಿಮ್ಮ ಲಿಪ್ಸು ಎಷ್ಟು ಯಾವ ರೀತಿ ಶೇಪ್ ಇರುತ್ತೋ ನೀವು ಅದೇ ರೀತಿ ಲಿಪ್ಸ್ಟಿಕ್ನ ಅಪ್ಲೈ ಮಾಡಬೇಕಾಗತ್ತೆ. ಈ ರೀತಿ ನೀವು ಲಿಪ್ಸ್ಟಿಕ್ನ ಹಾಕೋಬೇಕಾಗತ್ತೆ. ಈಗ ನೋಡಿ, ಸಿಂಪಲ್ಲಾಗಿ ನನ್ನ makeup ಆಗಿದೆ ಅಲ್ಲ. ಸೊ ಲಾಸ್ಟ್ ಹೇರ್ ಸ್ಟೈಲ್ ಮಾಡ್ಕೊಂಬಿಡೋಣ. ಹೇರ್ ಸ್ಟೈಲ್ ಆದಮೇಲೆ ಯಾವ ರೀತಿ ಕಾಣಿಸ್ತಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಈಗ ಫೈನಲಿ ಹೇರ್ ಸ್ಟೈಲ್ ಮಾಡ್ಕೊಳ್ಳೋಣ. ನಾನು ಜಸ್ಟ್ ಹಾಗೆ ಬಿಟ್ಟು ತೋರಿಸ್ತೀನಿ ನಿಮಗೆ. ಹೇರ್ಸ್ನ ಲೂಸ್ ಹೇರ್ ಬಿಡ್ತೀನಿ. ಕೆಲವರು ಈ ರೀತಿ ಬಾಚಿದಾಗ ಇಯರಿಂಗ್ಸ್ ಕಾಣದೇದಾಗೆ ಮಾಡ್ಕೊಂಡ್ಬಿಡ್ತಾರೆ. ಆ ರೀತಿ ಕಾಣ್ ಮಾಡಿಕೊಂಡ್ರೆ ನಿಮಗೆ ಜುಮ್ಕ ಹಾಕ್ಕೊಂಡಿರೋದು ಅಷ್ಟಾಗಿ ಕಾಣಿಸಲ್ಲ. ಹಾಗಾಗಿ ನೀವು ಈ ರೀತಿ ಫ್ರೀ ಹೇರ್ ಬಿಟ್ಟಿದ್ರು ಕೂಡ ಈ ರೀತಿ ಸ್ವಲ್ಪ ಜುಮ್ಕ ಕಾಣೋ ರೀತಿ ಹಾಕ್ಕೊಳ್ಳಿ. ಸೊ ಫೈನಲಿ ಈಗ makeup ಎಲ್ಲ ಮುಗ್ದಿದೆ. ಈಗ ನಾನು ಲಾಸ್ಟಲ್ಲಿ ಕುಂಕುಮನ ಹಚ್ಕೊಳ್ಳೋದು ನನಗೆ ಪ್ರಾಕ್ಟೀಸ್ ಇದೆ ಮೊದಲಿಂದನೂ. ಸೊ ನಾನಿವಾಗ ಅದನ್ನು ಕೂಡ ಹಚ್ಕೋತಾ ಇದ್ದೀನಿ.
ಸೊ ಹಣೆಗೆ ಕುಂಕುಮ ಇಟ್ಕೊಂಡಾಯಿತು. ಸೊ ಈ ರೀತಿಯಾಗಿ ನನ್ನ ಫೈನಲ್ makeup ಲುಕ್ ಕಾಣಿಸ್ತಾ ಇದೆ. ಸೊ ನಿಮಗೆಲ್ಲರಿಗೂ ಈ ಲುಕ್ ಹೇಗೆ ಅನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಿಮಗೆಲ್ಲರಿಗೂ ಈ vlog ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಯಾರೆಲ್ಲ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದರಿಂದ ನಾವು ಹಾಕೋ ಪ್ರತಿಯೊಂದು ವೀಡಿಯೋಸ್ಗಳನ್ನು ಕೂಡ ನೀವು ನೋಡ್ಬೋದು. ಇದೇ ರೀತಿಯ ಮತ್ತೊಂದಷ್ಟು ಯೂಸ್ಫುಲ್ ಟಿಪ್ಸ್ ಜೊತೆಗೆ ನಾನು ನಿಮ್ಮನ್ನ ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ take care, bye, love you all. Thanks for watching. Please subscribe my YouTube channel Bhuvisvlog.